ಗುಡ್ ಮಾರ್ನಿಂಗ್, ಎಲ್ಲ ಹೇಗಿದ್ದೀರಾ? ಇವತ್ತು ನಮ್ಮ ಮನೇಲಿ ಅಮಾವಾಸ್ಯೆ ಪೂಜೆ ಮಾಡ್ತಾಯಿದ್ವಿ. ಅಂದರೆ ಇವತ್ತಿಂದ ಧನುರ್ಮಾಸ ಸ್ಟಾರ್ಟ್ ಮಾಡೋಣ ಅಂತ ಮಾಡ್ಕೊಂಡಿದ್ದೀವಿ. ಪೂಜೆ ಮಾಡಿಬಿಡೋಣ ಇವತ್ತಿಂದ ಅಂತಲೇ ಡೈಲಿ ಮಾಡ್ತೀವಿ. ದೇವಸ್ಥಾನಕ್ಕಾದ್ರೂ ಅಟ್ಲೀಸ್ಟ್ ಒಂದು 5 ದಿನನಾದರೂ ಹೋಗಿದ್ದು ಬರೋಣ ಅಂತ. ನಮ್ಮ ಟೈಮ್ಗೆ ಆಫೀಸ್ಗೆ ಹೋಗಿ ಮನೇಲಿ ಮಾಡಿ ಮೇಂಟೈನ್ ಮಾಡೋದು ಕಷ್ಟ. ಎವ್ರಿ ಡೇ ಹೋಗೋಕ್ಕಾಗಿಲ್ಲ ಅಂದರೂ ಅಟ್ಲೀಸ್ಟ್ ಈ ಧನುರ್ಮಾಸದಲ್ಲಿ ಒಂದು 5 ಡೇಸ್ ಆದ್ರೂ ಅರ್ಲಿ ಮಾರ್ನಿಂಗ್ ಹೋಗಿದ್ದು ಬರೋಣ ಅಂತ. ಅದಕ್ಕೆ ನಾನು ಬೆಳಿಗ್ಗೆನೇ ಎದ್ದು ಟಿಫನ್ ಮಾಡ್ಕೊಂಬಿಡೋಣ ಅಂತ ಫಸ್ಟು ರೆಡಿ ಮಾಡ್ಕೊತಿದ್ದೆ. ಇನ್ನೂ ಮಕ್ಕಳೆಲ್ಲ ಮಲಗಿದ್ರು. ನಮ್ಮ ಅತ್ತೆ ಈ ಸಲ ಊರಿಗೆ ಹೋಗಿದ್ದಾಗ ಪಲಾವ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ನಾನು ತುಂಬಾ ಇಷ್ಟ ನನಗೆ ಅವರೆಕಾಳು ಅಂತ ಅಂದರೆ, ನಮ್ಮ ಮನೇಲೂ ಅಷ್ಟೇ. ಸೊ ಅವರು ಅವರೆಕಾಳನ್ನ ತೊಗೊಬಂದಿದ್ರು. ಅಂದರೆ ಅಷ್ಟೊಂದೇನು ಆಗಿರಲಿಲ್ಲ, ಯಾಕೆಂದರೆ ಈ ಸಲ ಮಳೆ ಎಲ್ಲ ತುಂಬ ಕಮ್ಮಿ ಅಲ್ವಾ. ಸರಿ ಅಂದ್ಬಿಟ್ಟು ಅವರೆಕಾಳು ಪಲಾವ್ ಮಾಡೋಣ, ಚೆನ್ನಾಗಿರತ್ತಲ್ವ ಈ ವಿಂಟರ್ ಸೀಸನ್ಗೂ ಕೂಡ ಅವರೆಕಾಳು ಸಾಂಬಾರಾಗಲಿ ಪಲಾವ್ ಆಗಲಿ ಅವರೆಕಾಳು ಉಪ್ಪಿಟ್ಟು ಚೆನ್ನಾಗಿರುತ್ತೆ. ಸೊ ನಾನು ಅದಕ್ಕೆ ಅವರೆಕಾಳು ಪಲಾವ್ ಮಾಡಿಬಿಡೋಣ ಅಂತ ಬೇಗ ಬೇಗ ರೆಡಿ ಮಾಡ್ತಿದ್ದೆ. ಬೇಗ ರೆಡಿ ಮಾಡಿದಷ್ಟು ಎಲ್ಲ ಕೆಲಸಗಳು ಬೇಗ ಆಗುತ್ತೆ. ನಮ್ಮನೆಯವರು ಅಷ್ಟ್ರಲ್ಲಿ ಪೂಜೆಗೆ ಅಂತ ಅಂದರೆ ಇವತ್ತು ಸ್ವಲ್ಪ ಮನೆ ಕ್ಲೀನಿಂಗಲ್ಲೆಲ್ಲ ಸ್ವಲ್ಪ ಹೆಲ್ಪ್ ಮಾಡಿಕೊಟ್ರು. ಅತ್ತೆನೂ ಬೆಳಿಗ್ಗೆ ಎದ್ದಾಗ ಹೊರಗಡೆಗೆ ಹೋಗಿ ಹೂ ಕಿತ್ಕೊಂಬಂದು ರಂಗೋಲಿ ಎಲ್ಲ ಅವರಿದ್ದಾಗ ಅವರೇ ಹಾಕ್ಬಿಡ್ತಾರೆ. ಅಷ್ಟ್ರಲ್ಲಿ ಮಕ್ಕಳು ಕೂಡ ಎದ್ದು ರೆಡಿಯಾಗಿದ್ದರು. ನಾನು ಅವ್ರಿಗೆ ಹಾಕ್ಬಿಟ್ಟು ಕೊಟ್ಟಿದ್ದೆ ಅಷ್ಟ್ರಲ್ಲಿ ಪಲಾವ್ನ ತಿನ್ಕೊಬಿಡ್ಲಿ ಅಂತ. ನಾನು ಆಮೇಲೆ ಅವರೆಲ್ಲ ಹೂವೆಲ್ಲ ಕಿತ್ಕೊಬಂದು ಕೊಟ್ಟ ಮೇಲೆ ಪೂಜೆ ಎಲ್ಲ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬೇಕಿತ್ತಲ್ಲ. ಸೊ ಅಷ್ಟ್ರಲ್ಲಿ ಟೈಮ್ ಕೂಡ ಆಗಿತ್ತು. ಮಕ್ಕಳೂ ಅಷ್ಟರಲ್ಲಿ ರೆಡಿ ಮಾಡಿಬಿಟ್ಟು ನಾವು ಮನೆಗೆ ಆ್ಯಕ್ಚುಲಿ ಇವತ್ತು ಖುಷಿ ವಿಚಾರ ಏನಂದರೆ ಅಯೋಧ್ಯೆ ರಾಮ ಮಂದಿರದು ಕೂಡ ನಮಗೆ ಇವತ್ತು ಇನ್ವಿಟೇಷನ್ ಕಾರ್ಡು ಪ್ಲಸ್ ಒಂದು ಅಕ್ಷತೆ ಕೂಡ ಸಿಕ್ಕಿತ್ತು. ಖುಷಿ ಆಯಿತು. ಸೊ ಆಮೇಲೆ ಅಲ್ಲಿಂದ ಸ್ಟಾರ್ಟ್ ಮಾಡಿದ್ವಿ, ಹೋಗೋಣ ಹೊರಗಡೆಗೆ ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ, ನಮ್ಮನೆ ಹತ್ರನೇ ಬೆಟ್ಟದ ದೇವಸ್ಥಾನನೇ, ಹೋಗಿದ್ದು ಬರೋಣ. ಖುಷಿ ಅಂತ ಅಂದರೆ ಏನಂದರೆ ಬೆಳಿಗ್ಗೆನೇ ಎದ್ದು ಬೇಗ ಕೆಲಸ ಮಾಡಿ ಎಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿದ್ದು ಬಂದ್ರೂ ಕೂಡ ಮನಸ್ಸಿಗೆ ಒಂಥರ ನೆಮ್ಮದಿ. ವರ್ಕ್ ಮಾಡಬೇಕಾದ್ರಾಗಲಿ ನಾವು ಮನೇಲಿದ್ದಾಗಲಿ ಹೋಗಿದ್ದು ಬರೋಣ ಅಂತ ರೆಡಿ ಆಗಿಬಿಟ್ಟಿದ್ವಿ. ಅಲ್ಲಿ ದೇವಸ್ಥಾನಕ್ಕೆ ಹೋಗ್ತಿದ್ದಂಗೆ ಎಷ್ಟು ಚೆನ್ನಾಗಿತ್ತು ಅಂದರೆ ನಿಜವಾಗ್ಲೂ ಒಂಥರ ಗುಡ್ ವೈಬ್ಸ್ ಅಂತಲೇ ಅನ್ಬೋದು. ಒಂಥರ ನೆಗೆಟಿವ್ ಶೇಡ್ಸ್ ಏನೇ ಇರಲಿ ಮನಸ್ಸಲ್ಲಿ ಒಂಥರ ಪಾಸಿಟಿವ್ ಆಗೇ ಹೋಗ್ತಾ ಇರುತ್ತೆ. ಇಲ್ಲಿಂದ ಇಲ್ಲಿಗೆ ವಾಕಬಲ್ ಡಿಸ್ಟೆನ್ಸೇ, ಬಟ್ ನಾವು ಅಲ್ಲಿಗೆ ಹೋಗಿ ರೀಚ್ ಆಗೋದಕ್ಕೆ ಕಷ್ಟ ಆಗುತ್ತೆ. ಮತ್ತು ಜೊತೆಗೆ ನಡ್ಕೊಂಡು ಹೋಗಿದ್ದು ಬರೋದು ಅಂತಂದರೆ ಆಫೀಸ್ಗೆ, ಈ ದೇವಸ್ಥಾನಕ್ಕೆ ಹೋಗಿದ್ದು ಬಂದಮೇಲೂ ಕೂಡ ಆಫೀಸ್ಗೆ ಹೋಗಲೇಬೇಕಲ್ವ. ಸೊ ಅದಕ್ಕೆ ನಮ್ಗೆ ಹೋಗೋಕ್ಕಾಗಲ್ಲ ನಡ್ಕೊಂಡೋಗಿದ್ದು. ಬಟ್ ನಾರ್ಮಲಾಗಿ ನಾವು ನಾವೇ ಇದ್ದಾಗ ನಡ್ಕೊಂಡು ಹೋಗಿದ್ದು ಬಂದ್ಬಿಡ್ತೀವಿ, ಮನೆಗೆ ನಿಯರೇ ಇದೆ. ಸೊ ಬೆಂಗಳೂರಲ್ಲಿ ನಾನು ನೋಡಿದ ಪ್ರಕಾರ ಇಂಥ ಬೆಟ್ಟ, ಈ ಬಂಡೆಗಳು, ಇದ್ರ ಮೇಲೆ ದೇವಸ್ಥಾನ ಪುರಾತನವಾಗಿ ನೋಡಿದ್ದು ಅಂದರೆ ನಾವು ಮನೆ ಹತ್ರ ಇರೋದೇ ಈ ಬೆಟ್ಟದಾಸನಪುರದ್ದು ದೇವಸ್ಥಾನ. ತುಂಬಾ ಚೆನ್ನಾಗಿದೆ. ಯಾರಾದರೂ ನಿಯರೆಸ್ಟ್ ಬೆಟ್ಟದಾಸನಪುರದಲ್ಲಿ ಇರ್ಬೋದು ಅಥವಾ ಬೇರೆ ಬೇರೆ ಕಡೆ ಇರ್ಬೋದು, ಒಂದು ಸಲ ನೋಡಿ, ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಯಾಕೆಂದರೆ ಇದಕ್ಕೆ ಎಷ್ಟೊಂದು ವರ್ಷಗಳ ಇತಿಹಾಸ ಕೂಡ ಇದೆ. ನಾನು ಪರ್ಸ್ನಲಿ ಯಾವ ಹಬ್ಬ ಇರಲಿ ಏನೇ ಇರಲಿ ನಮ್ಮ ಮನೆ ಮೇಲ್ಗಡೆ ಲಾಸ್ಟ್ ಫ್ಲೋರ್ಗೆ ಹೋಗಿ ನಿಂತ್ಕೊಂಡು ಕೂಡ ಇದು ಕಾಣಿಸ್ತಾ ಇರುತ್ತೆ. ಖುಷಿ ಆಗುತ್ತೆ ನೋಡೋಕೆ ಕೂಡ, ಚೆನ್ನಾಗಿರುತ್ತೆ. ಒಳಗಡೆಗೆ ಹೋಗ್ತಿದ್ದಂಗೆ ಆ ಸಾಂಗ್ ಆಗಲಿ ಎಲ್ಲ ಸಿಗ್ತಾಯಿತ್ತು.
ಸೊ ನಾವು ಹೋಗೋಷ್ಟ್ರಲ್ಲಿ ಆಲ್ರೆಡಿ ಪ್ರಸಾದ ಎಲ್ಲ ಕೊಡೋಕೆ ಸ್ಟಾರ್ಟ್ ಮಾಡಿದರು. ಆದರೆ ನಾವು ಪ್ರಸಾದ ಅಲ್ಲಿ ತೊಗೊಂಬಿಡಿ ಅಂತಿದ್ರಿಂದ ಪ್ರಸಾದ ತೊಗೊಂಡು ಒಳಗಡೆ ಎಲ್ಲ ನಾವು ಶೂಟ್ ಮಾಡೋಕ್ಕಾಗಲ್ಲ. ಏಕೆ ಅಂದರೆ ಅವ್ರು ಮುಂಚೆನೇ ಹೇಳಿದ್ದಾರೆ ಅಲ್ಲಿ ದೇವ್ರದ್ದಾಗಲಿ ಬೇರೆ ಚಿತ್ರೀಕರಣ ಮಾಡಬಾರ್ದು ಅಂತ. ನಾವು ಅಲ್ಲೆಲ್ಲ ದೇವಸ್ಥಾನ ಎಲ್ಲ ಪೂಜೆ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು ದೇವ್ರಿಗೆ. ಶ್ರೀನಿವಾಸ ಮೂರ್ತಿ ಎಷ್ಟು ಚೆನ್ನಾಗಿತ್ತು ಅಂತ ಅಂದರೆ ಚೆನ್ನಾಗಿತ್ತು. ಕೊನೆಗೆ ಶಿವನ ದೇವಸ್ಥಾನಕ್ಕೆ ಹೋಗಿ ಅಲ್ಲೂ ಎಲ್ಲ ಕೈ ಮುಕ್ಕೊಂಡು ನಮಸ್ಕಾರ ಮಾಡ್ಕೊಂಡು ಬಂದು ನಾಗರಕಲ್ಗೆ ಪೂಜೆ ಮಾಡಿಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ವಿ. ಇದೆಲ್ಲ ಎಷ್ಟು ಚೆನ್ನಾಗಿತ್ತು ಅಂತ ಅಂದರೆ ಆವತ್ತಿನ ದಿನ ಒಂಥರ ಸ್ಪೆಷಲ್, ಒಂಥರ ಹಬ್ಬದ ದಿನ ಇದ್ದಂಗೆ ಇತ್ತು. ತುಂಬಾ ಜನ ಅಷ್ಟು ಬೆಳಿಗ್ಗೆ ಬೇಗ ಕೂಡ ಬಂದಿದ್ದರು. ಒಳಗಡೆ ಎಲ್ಲ ನಾವು ತೆಗಿಯೋಕ್ಕಾಗಲಿಲ್ಲ. ಅಷ್ಟರಲ್ಲಾಗಲೇ ಪ್ರಸಾದ ಎಲ್ಲ ಬಂದವ್ರಿಗೆಲ್ಲರಿಗೂ ಕೊಡ್ತಿರ್ತಾರೆ. ಸೊ ನಮಗೂ ಸಿಕ್ತು ಅಂತ ಹೇಳ್ಬೋದು. ನನಗೆ ಮನೆಗೆ ಬಂದು ಮತ್ತೆ ಅದೆಲ್ಲ ಶೂಟ್ ಮಾಡ್ಕೊಳಕ್ಕಾಗಲಿಲ್ಲ. ಆಫೀಸ್ಗೆ ಹೋದ್ರೂ ಅಷ್ಟೇ, ನನಗಲ್ಲಿ ತಿನ್ನೋದಕ್ಕಾಗಲಿಲ್ಲ ಅಂದ್ಬಿಟ್ಟು ಆಫೀಸಿಗೆ ರೀಚ್ ಆದಮೇಲೆ ನಾನು ಅಲ್ಲೇ ಟಿಫನ್ ತೊಗೊಂಡೋಗಿರ್ತೀನಲ್ಲ, ಈಗೆಲ್ಲ ರಿನೋವೇಷನ್ ಆಗ್ತಿದ್ದರಿಂದ ನಮಗೆ ನಾನು ಪರ್ಸ್ನಲಿ ನಾನೊಂದು ರೂಮಲ್ಲಿ ಕೂತ್ಕೊಂಡು ತಿಂತೀನಿ. ಅದೆಲ್ಲ ರೂಮ್ ಸ್ವಲ್ಪ ಬ್ಲಾಕ್ ಇತ್ತು. ಸೊ ಈ ಸೈಡಿಗೆ ಬಂದಮೇಲೆ ಅಲ್ಲಿ ಸಪ್ರೇಟಾಗಿ ಹಾಕಿದ್ರು ಚೇರ್ಸ್ ಎಲ್ಲ. ಸೊ ಅಲ್ಲಿ ಕಾಫಿ ಕುಡ್ಕೊಂಡು ಇದು ಮಾಡಿದೆ. ಕೆಲಸ ಎಲ್ಲ ಮುಗಿದ್ಮೇಲೆ ಯೂಶ್ವಲಿ ನೈಟ್ ಇಷ್ಟೊತ್ತು ಆಗಿಬಿಡುತ್ತೆ ನಾವು ಹೋಗೋಷ್ಟ್ರಲ್ಲಿ ಮನೆಗೆ. ನಾವು ಬಂದ್ವಿ. ಸೊ ಈ ಟ್ರಾಫಿಕಲ್ಲಿ ಮನೆಗೆ ರೀಚ್ ಆಗೋದೇ ಇದು. ನಮ್ಮ ಅತ್ತೆ ಇದ್ದಾಗ ಅಟ್ಲೀಸ್ಟ್ ಅವರು ಅಡುಗೆ ಗಿಡ್ಗೆ ಅಥವಾ ಏನೋ ಒಂದು ನಾವು ಬರೋಷ್ಟ್ರಲ್ಲಿ ಮಾಡಿಬಿಟ್ಟಿರ್ತಾರೆ. ಅದೊಂದು ಅಡ್ವಾಂಟೇಜೇ ನಮಗೆ. ಬಂದ ತಕ್ಷಣ ಸ್ವಲ್ಪ ರಿಲ್ಯಾಕ್ಸೇಷನ್ ಥರನಾರು ಸಿಗುತ್ತೆ. ಇಲ್ಲಾಂದರೆ ನಾವು ಹೋಗಿ ನಾನೇ ಮಾಡಬೇಕು ಅಂದಾಗ ನಿಜ ಸಿಕ್ಕಾಪಟ್ಟೆ ಸ್ಟ್ರೈನ್ ಇರುತ್ತೆ. ಯಾಕೆ ಅಂತಂದರೆ ಅನ್ಕೊಬೋದು ಎಲ್ಲ ಕುತ್ಕೊಂಡು ಮಾಡ್ಕೊಂಬರ್ಬೋದು ಅಂತ. ಮನೆ ಆಫೀಸ್ ಪ್ಲಸ್ ಅಲ್ಲಿ ಮಾಡೋದು ಅಂತ ಅಂದರೂ ಕೂಡ ತುಂಬಾ ಸ್ಟ್ರೈನ್ ಆಗುತ್ತೆ. ಸೊ ಬಂದಮೇಲೆ ಊಟ ಎಲ್ಲ ಆಯಿತು. ಊಟ ಎಲ್ಲ ಆದಮೇಲೆ ಇವರೆಲ್ಲ ಮಕ್ಕಳೆಲ್ಲ ಹೊರಗಡೆಗೆ ಹೋಗಿ ಆಟಾಡ್ತೀನಿ ಅಂದ್ಕೊಂಡು ಅವ್ರ ಫ್ರೆಂಡ್ಸ್ಗೆ ಹೆಂಗೆ ಕರ್ಕೊಂಡು ಆಟ ಆಡ್ತಾಯಿದ್ರು. ಸೊ ಊಟ ಎಲ್ಲ ಆದಮೇಲೆ ಅವ್ರು ಆಟ ಆಡಿದ್ರು ಒಂಥರ ಖುಷಿ ಅಲ್ವಾ. ನಮ್ಮ ಮನೆಯವರು ಕೂಡ ಅವ್ರ ಜೊತೆ ಹೋಗಿದ್ರು, ನಾನು ಹೋಗಿದ್ದು ನೋಡ್ಕೊಂಡು ಬಂದೆ, ಆಟ ಆಡ್ತಾಯಿದ್ರು.
ಮನೆ ಮುಂದೆ ಎಲ್ಲ ಈಗ ಸ್ವಲ್ಪ ರೋಡ್ ಆಗಿರೋದ್ರಿಂದ ಪರವಾಗಿಲ್ಲ, ಮುಂಚೆ ಎಲ್ಲ ಮಡ್ ರೋಡೇ ಇತ್ತು. ಬಟ್ ಈ ಸಲ ಎಲ್ಲ ರೋಡೆಲ್ಲ ಹಾಕ್ಕೊಟ್ಟಿದ್ದಾರೆ. ಮಕ್ಕಳು ಅಂತಲೇ ಅಲ್ಲ, ಗಾಡಿಗಳು ಓಡಾಡೋದಕ್ಕಾಗಲಿ ಅಥವಾ ರೈನಿ ಸೀಸನಲ್ಲಾಗಲಿ ಎಲ್ಲದಕ್ಕೂ ಕನ್ವೀನಿಯೆಂಟ್ ಆಗಿದೆ, ಚೆನ್ನಾಗಿತ್ತು. ಸೊ ಈ ಬೆಕ್ಕು ಎಲ್ಲಿಂದ ಬಂತು ಅಂತ ಗೊತ್ತಿಲ್ಲ ನಿಜ, ಅದೊಂಥರ ಓಡಾಡ್ತಾ ಇತ್ತು. ಅಷ್ಟರಲ್ಲಿ ನನ್ನ ಮಗ ಬೇರೆ ಅದನ್ನು ತೊಗೊಬಂದ. ಅದನ್ನು ಇವತ್ತು ಏನಾಯಿತು ಅಂತ ಅಂದರೆ ಅದನ್ನು ತೊಗೊಬಂದು ಇಟ್ಬಿಟ್ಟಿದ್ದಾನೆ, ಅದನ್ನು ಇಟ್ಕೊಬೇಕೋ ಬೇಡವೋ ಅಂತ ಗೊತ್ತಾಗ್ತಿಲ್ಲ. ಪಾಪ ಅದಕ್ಕೇನೋ ಸ್ವಲ್ಪ ಹುಷಾರಿಲ್ಲ, ನಾವು ಇರೋದಿಲ್ಲ ಅಲ್ವ ಟೈಮ್ಲಿ, ಅದನ್ನ ನೋಡ್ಕೊಳಕ್ಕೆ ಏನಾರು ಆಯಿತು ಅಂದರೆ ಅದು ಮನ್ಸು ಕೂಡ ಒಂಥರ ಅನ್ನಿಸ್ತಿರುತ್ತೆ. ಸೊ ಅದು ಬೇರೆ ಇಲ್ಲೇ ಎಲ್ಲ ಓಡಾಡ್ಕೊಂಡಿತ್ತು ಅನಿಸುತ್ತೆ. ಅದಕ್ಕೆ ಯಾರು ಕೂಡ ಊಟ ಆಗಲಿ ಬೇರೆದಾಗಲಿ ಇದು ಮಾಡ್ತಿರ್ಲಿಲ್ಲ. ಅಲ್ಲಿ ಓಡಾಡ್ತಿದೆಯಲ್ಲ, ಅದನ್ನು ತೊಗೊಬಂದಿದ್ದಾನೆ, ನೋಡೋಣ ಅದೇನೋ ಗೊತ್ತಿಲ್ಲ. ಅದಕ್ಕೆ ಸ್ವಲ್ಪ ನಾವು ಫಸ್ಟು ನಮಗೆ ಗೊತ್ತಾಗಿಲ್ಲ ಇದಕ್ಕೆ ಹುಷಾರಿಲ್ಲ, ಸ್ವಲ್ಪ ಏನೋ ಆಗಿದೆ ಅಂತ. ನೋಡೋಣ ಇರಲಿ ಅಂತ ಅಂದ್ಕೊಂಡಿದ್ದೆ ಮುಂಚೆ. ಬಟ್ ಇವಾಗ ಅದಕ್ಕೇನೋ ಹುಷಾರಿಲ್ಲ, ನಾವು ಬಂದು ನೋಡಿದ್ವಿ, ಅದಕ್ಕೆ ಸ್ವಲ್ಪ ಏನೋ ತುಂಬ ಚೆನ್ನಾಗಿದೆ ನೋಡೋದಕ್ಕೆ ಅದು. ಬಟ್ ನಾರ್ಮಲ್ ಕ್ಯಾಟ್ ಥರ ಇಲ್ಲ ಅದು, ಅದೇನೋ ಸ್ವಲ್ಪ ಅದಕ್ಕೆ ಕಣ್ಣತ್ರ ಏನೋ ಏಟಾಗಿದೆ. ಜೊತೆಗೆ ಅದೇ ಊಟ ಎಲ್ಲ ಮಾಡುತ್ತೆ, ಬಟ್ಟು ಆ್ಯಕ್ಟಿವ್ನೆಸ್ ಇಲ್ಲ. ಏನಾರಿದ್ರೆ ವಾಮಿಟ್ ಮಾಡೋದು, ಸ್ವಲ್ಪ ಅದಕ್ಕೆ ಹುಷಾರಿಲ್ಲ ಅನಿಸುತ್ತೆ. ನೋಡಬೇಕು. ಏನಂದರೆ ನಾವು ಎವ್ರಿ ಟೈಮ್ ಮನೇಲೇ ಇರಲ್ಲ ಅಲ್ವ, ಏನಾರಾದರೆ ನೋಡ್ಕೊಳ್ಳೋಕ್ಕೆ ಇದು ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಇವ್ರಿಗೂ ಅಷ್ಟೇ ಗೊತ್ತಾಗಲ್ಲ ನೋಡ್ಕೊಳ್ಳೋದಕ್ಕೆ. ಸೊ ಊಟ ಎಲ್ಲ ಕೊಡೋದಕ್ಕೆ ಏನಿಲ್ಲ, ಅದಕ್ಕೆ ಅಂತಲೇ ಸಪ್ರೇಟಾಗಿ ಅಲ್ಲಿ ಒಂದು ಗ್ಯಾಸ್ ಇದನ್ನೇ ಎಲ್ಲ ಮಾಡಿಟ್ಟಿದ್ರು. ಬಟ್ ಪಾಪ ಅದಕ್ಕೆ ಕಣ್ಣು ಏಟಾಗಿದೆ. ಏನಾರು ಆಯ್ತಂದರೆ ನಿಜ ನಮ್ಮ ವರ್ಕ್ ಮಧ್ಯೆ ಇದು ಒಂಥರ ನಮಗೆ, ನನ್ನ ಮನ್ಸಿಗಂತೂ ಸಖತ್ ಒಂಥರ ಇದಕ್ಕೆ ಹೆಂಗಾಯ್ತೇನೋ ಅನ್ನೋ ಥರ ಫೀಲ್ ಆಗಿಬಿಡುತ್ತೆ. ಬಟ್ ಬಂದಿತ್ತು, ಖುಷಿ ಅಂತೂ ಆಯಿತು, ಚೆನ್ನಾಗಿತ್ತು. ಇವ್ರಿಗೆ ಏನು ಹೇಳ್ಬೇಕಂದ್ರೆ ಓದ್ಕೊಳ್ಳಿ ಓದ್ಕೊಳ್ಳಿ ಅಂತ ಹೇಳೋದೇ ಒಂದಿದು. ಯಾಕೆಂದರೆ ಆಲ್ರೆಡಿ ಇವ್ರಿಗೆ ಸ್ಕೂಲ್ ಡೇ ಇರೋದ್ರಿಂದ ಪ್ರಾಕ್ಟೀಸ್ ಸೆಷನಲ್ಲಿ ಇವ್ರು ಓದ್ತಾನೂ ಇರಲಿಲ್ಲ. ಸೊ ನಾವು ನೆಕ್ಸ್ಟ್ ವೀಕೆಲ್ಲ ಎಕ್ಸಾಮ್ ಇತ್ತು, ಫೋರ್ತು ಅವ್ರದ್ದು ಟೆಸ್ಟ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೆ ಓದ್ಕೊಳ್ಳಿ ಓದ್ಕೊಳ್ಳಿ ಅಂತ ಹೇಳ್ತಾನೆ ಇದ್ದೆ. ಇವನು ಅಷ್ಟರಲ್ಲಿ ನಾಟಕ ಮಾಡ್ಕೊಂಡು ಮಾಡ್ತಿದ್ದ ನಮ್ಮ ಚಿನ್ನಪ್ಪಿ. ಇವತ್ತಿನ ದಿನ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು.